ಭೂಮಿಗೆ ಸಂಬಂಧಪಟ್ಟಿರುವಂಥ ಏನೇ ಕೋರಿಕೆಗಳಿದ್ರು ಇಲ್ಲಿ ನೆರವೇರುತ್ತೆ ಅನ್ನೋದು ಪ್ರಚಲವಾದ ನಂಬಿಕೆ. ಮೃತ್ತಿಕೆಯನ್ನ ತಗೊಂಡು ಪೂಜೆ ಮಾಡಿಸಿ ದೇವಸ್ಥಾನಕ್ಕೆ 11 ಪ್ರದಕ್ಷಿಣೆ ಮಾಡಿ ಅದನ್ನ ತಗೊಂಡು ಹೋದ್ರೆ ಅವರ ಮನಸ್ಸಲ್ಲಿರೋ ಎಲ್ಲ ಕೋರಿಕೆಗಳು ನೆರವೇರ್ತಾ ಇದೆ.
ಸೈಟ್ ತೊಗೊಬೇಕು, ಮನೆ ಕಟ್ಟಬೇಕು ಅನ್ನೋರು ಈ ಜಾಗಕ್ಕೆ ಹೋದರೆ ಖಂಡಿತವಾಗ್ಲೂ ಅವರು ಸೈಟ್ ತೊಗೊಂಡು ಮನೆ ಕಟ್ತಾರಂತೆ. ಹೀಗೆ ನಾನು ಹೇಳಿದ್ದಲ್ಲ, ಸಾವಿರಾರು ಜನ ಈ ಜಾಗಕ್ಕೆ ಬರುವವರು ಹೇಳ್ತಾರೆ.
ಯಾಕೆ ಇಲ್ಲಿ ಜನ ಈಗ ವಿಶೇಷವಾಗಿ ಬರ್ತಾ ಇದ್ದಾರೆ, ಮತ್ತೆ ಏನೋ ಇಟ್ಟಿಗೆ ತಗೊಂಡು ಹೋಗ್ತಾ ಇದ್ದಾರೆ, ಮಣ್ಣು ತಗೊಂಡು ಹೋಗ್ತಾ ಇದ್ದಾರೆ, ಏನಾದ್ರು ವಿಶೇಷ ಏನು?
ಭೂವರಾಹ ಸ್ವಾಮಿ ಅನ್ನೋದು ಭೂಮಿಗೆ ಒಡೆಯನಾಗಿರೋ ದೇವರು. ಭೂವರಾಹ ಸ್ವಾಮಿ ಅವತಾರ ಆಗಿದ್ದು ಭೂದೇವಿಯನ್ನ ಉದ್ಧಾರ ಮಾಡೋದಕ್ಕೋಸ್ಕರ. ಭೂಮಿಗೆ ಸಂಕಷ್ಟ ಯಾವಾಗ ಬಂತು, ಭೂದೇವಿಯನ್ನ ಹಿರಣ್ಯಾಕ್ಷ ರಾಕ್ಷಸನಿಂದ ಕಾಪಾಡೋದಕ್ಕೋಸ್ಕರ ಪಾತಾಳದಲ್ಲಿಂದ ಭೂದೇವಿಯನ್ನ ಉದ್ಧಾರ ಮಾಡಿ ಅದರ ಕಕ್ಷೆಯಲ್ಲಿ ವಾಪಸ್ ನಿಲ್ಲಿಸ್ತಾನೆ ಭೂವರಾಹ ಸ್ವಾಮಿ. ಆ ರೂಪದಲ್ಲಿ ದೇವರು ಇಲ್ಲಿರೋದ್ರಿಂದ ಭಕ್ತರಿಗೆ ಭೂಮಿಗೆ ಸಂಬಂಧಪಟ್ಟಿರುವಂಥ ಏನೇ ಕೋರಿಕೆಗಳಿದ್ರು ಇಲ್ಲಿ ನೆರವೇರುತ್ತೆ ಅನ್ನೋದು ಪ್ರಚಲವಾದ ನಂಬಿಕೆ. ಅದೇ ಕಾರಣದಿಂದ ಇಲ್ಲಿ ದೇವಸ್ಥಾನದಲ್ಲಿ ಮೃತ್ತಿಕಾ ಪೂಜೆ ಮತ್ತೆ ಇಟ್ಟಿಗೆ ಪೂಜೆ ಅಂತ ನಡೆಯುತ್ತೆ. ತಮ್ಮ ಮನಸ್ಸಿನಲ್ಲಿ ಏನೇ ಕೋರಿಕೆಗಳಿದ್ರು ಆ ಮೃತ್ತಿಕೆಯನ್ನ ತಗೊಂಡು ಪೂಜೆ ಮಾಡಿಸಿ ದೇವಸ್ಥಾನಕ್ಕೆ 11 ಪ್ರದಕ್ಷಿಣೆ ಮಾಡಿ ಅದನ್ನ ತಗೊಂಡು ಹೋದ್ರೆ ಅವರ ಮನಸ್ಸಲ್ಲಿರೋ ಎಲ್ಲ ಕೋರಿಕೆಗಳು ನೆರವೇರ್ತಾ ಇದೆ. ಅದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ತಮ್ಮ ಮನಸ್ಸಿನ ಅಭೀಷ್ಟಗಳನ್ನ ಪೂರೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಭೇಟಿ ಕೊಡ್ತಾ ಇರ್ತಾರೆ. ಈ ಜಾಗದ ವಿಶೇಷ ಅದಾಗಿರೋದಕ್ಕೆ.
ಈಗ ಎಷ್ಟು ಎಕರೆಯಲ್ಲಿ ಈಗ ಜೀರ್ಣೋದ್ಧಾರ ಆಗ್ತಿದೆ ದೇವಸ್ಥಾನ?
ಇವಾಗ ದೇವಸ್ಥಾನ ಟೋಟಲ್ ಪ್ಲಾನ್ ಇರೋದು 13 ಎಕರೆ ಜಾಗ. ಟೋಟಲ್ ಅದರಲ್ಲಿ 8 ಎಕರೆ ಜಾಗದಲ್ಲಿ ನಾವು ದೇವಸ್ಥಾನವನ್ನ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದೀವಿ. ಸರ್ಕಾರದ ವತಿಯಿಂದ ನಮಗೆ ಸ್ನಾನಘಟ್ಟ ಇಲ್ಲಿ ಅಲ್ಲಿ ಡೆವಲಪ್ ಆಗ್ತಾ ಇದೆ ಹೊಳೆ ದಡದಲ್ಲಿ. ಈಗಾಗಲೇ ಅಲ್ಲಿಗೆ ಮೆಟ್ಲುಗಳು, ಹೊಳೆ ಮಧ್ಯ ತನಕ ಮೆಟ್ಲು ಅದೆಲ್ಲ ನಿರ್ಮಾಣ ಆಗೋಗಿದೆ. ಮುಂದೆ ಚೆನ್ನಾಗಿ ಅಭಿವೃದ್ಧಿ ಆಗೋ ಇನ್ನು ಲಕ್ಷಣಗಳೆಲ್ಲ ಅದನ್ನು ಇದೆ.
ವಿಶೇಷ ಟೈಮ್ ಅಥವಾ ಯಾವಾಗ ಬರಬೇಕು ಏನು ಇದೆ?
ಪ್ರತಿ ತಿಂಗಳು ರೇವತಿ ನಕ್ಷತ್ರದ ದಿನ ಸ್ವಾಮಿಯವರ ಜನ್ಮ ನಕ್ಷತ್ರ. ಆ ದಿನ ದೇವರಿಗೆ 1000 ಲೀಟರ್ ಹಾಲು, 1000 ಲೀಟರ್ ಕಬ್ಬಿನ ಹಾಲು, ಅದರಿಂದ ವಿಶೇಷವಾಗಿ ಮಹಾಭಿಷೇಕ ನಡೆಯುತ್ತೆ. ಅವತ್ತಿನ ದಿನ ಕಲ್ಯಾಣೋತ್ಸವನೂ ದೇವರಿಗೆ ವಿಶೇಷವಾಗಿ ನಡೆಯುತ್ತೆ. ಅವತ್ತು ಬಹಳ ಜನ ಭೇಟಿ ಕೊಡ್ತಾರೆ. ಅವತ್ತು ಸುಮಾರು ಒಂದು 1000ರಿಂದ 2000 ಜನ ಭೇಟಿ ಕೊಟ್ಟು ದೇವರಿಗೆ ದರ್ಶನ ಮಾಡ್ತಾರೆ. ವಿಶೇಷವಾಗಿ ಇಷ್ಟಾರ್ಥಗಳದ್ದು ಏನೇ ಇದ್ರು ಆ ರೇವತಿ ನಕ್ಷತ್ರದ ದಿನ ಭೇಟಿ ಕೊಟ್ಟು ದೇವರಿಗೆ ದರ್ಶನ ಮಾಡಿದ್ರೆ ಆ ಮನಸ್ಸಲ್ಲಿರೋ ಎಲ್ಲ ಆಸೆಗಳು ಪೂರೈಕೆ ಆಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ.
ಓಕೆ, ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಭರತ್ ಅಂತ. ಬೆಂಗಳೂರಲ್ಲಿ ನಾನು ಇಂಜಿನಿಯರ್ ಆಗಿದ್ದೀನಿ. ಈ ಜಾಗದಲ್ಲಿ ಮಠದ ಶಿಷ್ಯ ನಾನು. ಇಲ್ಲಿ ಸೇವೆ ಮಾಡಿಕೊಂಡು ಪ್ರತಿ ವಾರನೂ ಬಂದು ಹೋಗಿ ಮಾಡ್ತಾ ಇರ್ತೇವೆ.
ಸರ್, ಏನ್ ನಡೀತಾ ಇದೆ ಇಲ್ಲಿ?
ಇಲ್ಲಿ ಎರಡು ವಿಧವಾದ ಪೂಜೆ ನಡೆಯುತ್ತೆ. ಒಂದು ಭೂಸೂಕ್ತ ಪಾರಾಯಣ ಅಂತ. ಯಜುರ್ವೇದದಲ್ಲಿ ಏನು ಭೂಸೂಕ್ತ ಅಂತ ಹೇಳಿದೆ ಅದನ್ನು ಎಲ್ಲರೂ ಪಾರಾಯಣ ಮಾಡೋದಕ್ಕಾಗಲ್ಲ. ಅರ್ಚಕರ ಮೂಲಕ ಪಾರಾಯಣ ಮಾಡಿಸಿ ತಮ್ಮ ಮನಸ್ಸಿನ ಸಂಕಲ್ಪ ಏನಿದೆ ಅದನ್ನು ದೇವರಲ್ಲಿ ಬೇಡ್ಕೊಂಡ್ರೆ ಮನಸ್ಸಿನ ಸಂಕಲ್ಪ ಎಲ್ಲ ಈಡೇರುತ್ತೆ ಅನ್ನೋದು ಶಾಸ್ತ್ರವಚನ. ಅದರಿಂದ ಇಲ್ಲಿ ಭೂಸೂಕ್ತ ಪಾರಾಯಣ ಅನ್ನೋ ಸೇವೆನೂ ಒಂದು ನಡೆಯುತ್ತೆ. ಎರಡನೆಯದು ಆವಾಗಲೇ ನಾನು ಹೇಳ್ದಂಗೆ ಮೃತ್ತಿಕಾ ಪೂಜೆ ಮತ್ತು ಇಟ್ಟಿಗೆ ಪೂಜೆ. ಮನೆ ಕಟ್ಸೋದಕ್ಕೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡವರು ಇಟ್ಟಿಗೆ ಪೂಜೆ ಮಾಡಿಸ್ಕೋತಾರೆ. ಅದೇ ಥರ ಈ ಭೂಮಿಗೆ ಸಂಬಂಧಪಟ್ಟಿದ್ದು, ಈ ಸೈಟ್ಗೆ ಸಂಬಂಧಪಟ್ಟಿದ್ದು ಏನಾದ್ರು ವ್ಯವಹಾರಗಳಲ್ಲಿ ಜಯ ಸಿಗಬೇಕು ಅನ್ನೋದಾದರೆ ಮೃತ್ತಿಕಾ ಪೂಜೆ ಅಂತ ಮಾಡಿಸಿ ಇಲ್ಲಿ 11 ಪ್ರದಕ್ಷಿಣೆ ಮಾಡಿ ದೇವರಿಗೆ ಇಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ಹೋಗಿ ತಮ್ಮ ಮನಸ್ಸಿನ ಇಷ್ಟಾರ್ಥವನ್ನೆಲ್ಲ ಪೂರೈಕೆ ಮಾಡ್ಕೋತಾರೆ.
ಸರ್
ಇದು ಹೊಯ್ಸಳ ಶೈಲಿಯಲ್ಲಿ ಮುಚ್ಚಿಗೆಗಳು ಅಂತ ಕರೀತಾರೆ, ಸಂಸ್ಕೃತದಲ್ಲಿ ವಿತಾನ ಅಂತ ಕರೀತಾರೆ. ಇವಾಗ ನಮ್ಮ ರೂಫ್ ಏನ್ ಬರುತ್ತೆ, ಆ ರೂಫ್ಗೆ ಹಿಂದಿನ ಕಾಲದಲ್ಲಿ ಪ್ಲೇನ್ ಬಿಡ್ತಾ ಇರ್ಲಿಲ್ಲ. ಒಂದೊಂದನ್ನು ಒಂದೊಂದು, ಅದಕ್ಕೆ ಶಾಸ್ತ್ರದಲ್ಲಿ ಒಂದೊಂದಕ್ಕೂ ಒಂದೊಂದು ಡಿಸೈನ್ಗಳು ಹೇಳಿದೆ. ಆ ಒಂದೊಂದು ವಿನ್ಯಾಸಕ್ಕೂ ಒಂದೊಂದು ಅರ್ಥ ಇದೆ. ಆ ವಿಧಾನದಲ್ಲಿ ಒಂದೊಂದನ್ನು ನಮಗೆ ಇಲ್ಲಿ ಟೋಟಲ್ 4 + 4 8, ಮಧ್ಯದಲ್ಲಿ 4, 12 ವಿಧವಾದ ವಿಧಾನಗಳನ್ನ ನಾವಿಲ್ಲಿ ನೋಡ್ಬೋದು. ಶಾಸ್ತ್ರಬದ್ಧವಾಗಿ ಏನ್ ಹೇಳಿದೆ ಅದೇ ತರ ನಾವಿಲ್ಲಿ ವಿಧಾನಗಳನ್ನ ಹೊಯ್ಸಳ ಶೈಲಿಯಲ್ಲಿ ನಾವು ಕಟ್ಟಬೇಕು ಅನ್ನೋ ನಮ್ಗೆ ಪ್ಲಾನ್ ಇರೋದ್ರಿಂದ ಅದೇ ಮಾದರಿಯಲ್ಲಿ ನಾವು ಇಲ್ಲಿ ಡಿಸೈನ್ ಮಾಡಿಸಿ ಕಲ್ಲಲ್ಲಿ ನಾವು ಕೆತ್ತಿಸಿ ಇದನ್ನ ಸ್ಥಾಪನೆ ಮಾಡಿಸಿದ್ದೀವಿ. ಇವಾಗ ನೋಡಿ, ನೀವು ನೋಡ್ತಾ ಇರೋದು ಕಲ್ಲಹಳ್ಳಿ ಭೂವರಾಹ ಸ್ವಾಮಿಯ ವಿಗ್ರಹ. ಸುಮಾರು 14 ಅಡಿ ಎತ್ತರವಾದ ಏಕಶಿಲಾ ಮೂರ್ತಿ, ಹೊಯ್ಸಳ ಶೈಲಿಯಲ್ಲಿ ಕೆತ್ತಲ್ಪಟ್ಟಿದೆ. ಎಡಗಡೆ ಭೂದೇವಿ ಅಮ್ಮನವರು ಕೂತಿದ್ದಾರೆ. ವಿಶೇಷ ಏನಂದ್ರೆ ಅಮ್ಮನವರು ಸ್ವಾಮಿಯನ್ನು ಮತ್ತೆ ಭಕ್ತಾದಿಗಳನ್ನ ಇಬ್ಬರನ್ನೂ ನೋಡ್ತಾ ಇದ್ದಾರೆ. ಈ ಭೂಮಿಗೆ ಸಂಬಂಧಪಟ್ಟಿದ್ದ ಏನೇ ಕೋರಿಕೆಗಳಿದ್ರು ಅಮ್ಮನವರು ಸ್ವಾಮಿಯವರ ಮೂಲಕ ನೆರವೇರಿಸ್ಕೊಡ್ತಾರೆ ಅನ್ನೋದು ಇಲ್ಲಿನ ಪ್ರತೀತಿ.
ಭೂವರಾಹ ಸ್ವಾಮಿ ಬೆಂಗಳೂರಿಂದ ಬೇರೆ ಬೇರೆ ಕಡೆಯಿಂದ ರಾಜ್ಯದ ವಿವಿಧೆಡೆಯಿಂದ ಈ ಜಾಗಕ್ಕೆ ಬರ್ತಾರೆ. ಇಲ್ಲಿನ ಮೃತ್ತಿಕೆ ಅಂದರೆ ಮಣ್ಣನ್ನು ತೆಗೆದುಕೊಂಡು ಇಟ್ಟಿಗೆಯನ್ನು ತೆಗೆದುಕೊಂಡು ಈ ಒಂದು ಜಾಗಕ್ಕೆ ಬಂದು ಪೂಜೆಯನ್ನು ಮಾಡಿಸ್ತಾರೆ. ಸೊ ಪೂಜೆ ಮಾಡಿಸಿ ಆ ವಸ್ತುವನ್ನು ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಒಂದು ಅರಿಶಿಣದ ಬಟ್ಟೆಯಲ್ಲಿ ಅದನ್ನು ಸುತ್ತಿಟ್ಟು ನಿತ್ಯವೂ ಪೂಜೆ ಮಾಡ್ತಾರೆ. ಎಲ್ಲಿಯವರೆಗೆ ಅಂದರೆ ಅವರು ಯಾವ ಇಷ್ಟಾರ್ಥ ಅಂದರೆ ಮನೆ ಕೊಂಡಬೇಕು ಅಥವಾ ಜಮೀನು, ಸ್ವಂತ ಜಮೀನು ಮಾಡಬೇಕು, ಯಾವ ಕೋರಿಕೆಯನ್ನು ಅವರು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರೆ ಆ ಕೋರಿಕೆ ನೆರವೇರುವವರೆಗೂ ಆ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಸೊ ಆ ಕೋರಿಕೆ ನೆರವೇರಿದ ಮೇಲೆ ಈ ಜಾಗಕ್ಕೆ ಬಂದು ಮತ್ತೆ ಒಂದು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಸೊ ಇದುವರೆಗೂ ಅನೇಕ ಜನರು ಸ್ವಂತ ಜಾಗವನ್ನು ಮಾಡಿ ಮನೆಯನ್ನು ಕಟ್ಟಿಸಿ ಈ ಜಾಗಕ್ಕೆ ಪದೇ ಪದೇ ಬರ್ತಾನೆ ಇರ್ತಾರೆ. ಸೊ ಅವರೇ ಹೇಳಿರೋ ಪ್ರಕಾರ ಒಬ್ಬರು ನಮಗೆ ಇಲ್ಲಿಗೆ ಕರ್ಕೊಂಡು ಬಂದು ಈ ವಿಚಾರವನ್ನು ತಿಳಿಸಿ ನಮಗೆ ಈ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ.